ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬೀದರ್ನಲ್ಲಿ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಎರಡ್ನೂರ ಒಂದನೇ ಜಯಂತ್ಯೋತ್ಸವ ಆಚರಣೆ. ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಜನಪರ ಆಡಳಿತಕ್ಕಾಗಿ ಸ್ವಚ್ಛ ವಿಧಾನಸಭಾ ಅಭಿಯಾನ ಪಾದಯಾತ್ರೆ. ವಾರ್ತೆಗಳ ವಿವರ. ಇಂದು ಬೀದರ್ನ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಬಸವನಗರ ಹತ್ತಿರ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಎರಡ್ನೂರ ಒಂದನೇ ಜಯಂತಿ ಆಚರಣೆ ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಹಲವಾರು ಜನರು ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ವೀರ ವನಿತೆಯರ ವೇಷ ವೇಷಭೂಷಣ ಧರಿಸಿದ ಶಾಲಾ ಮಕ್ಕಳಿಗೆ ವೇದಿಕೆ ಮುಖಾಂತರ ಸನ್ಮಾನಿಸಲಾಯಿತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟಕರು ಡಾಕ್ಟರ್ ಕಾವ್ಯಶ್ರೀ ಮಹಾಗಾಂವ್ಕರ್ ಅವರು ಮಾತನಾಡಿ, ಕಿತ್ತೂರು ರಾಣಿ ಚೆನ್ನಮ್ಮನವರ ಧೈರ್ಯ, ಸಾಹಸ ಹಾಗೂ ವೀರತನದ ಮೆರೆದ ಬಗ್ಗೆ ಶಾಲಾ ಮಕ್ಕಳಿಗೆ ಅದ್ಭುತವಾಗಿ ತಿಳಿಸಿದರು. ಅದೇ ರೀತಿ ಅಧ್ಯಕ್ಷತೆ ವಹಿಸಿದ ರತ್ನಾ ಪಾಟೀಲ್ ಮಾತನಾಡಿ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ನಮ್ಮ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ವೀರ ಮರಣ ಹೊಂದಿದ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು ಮತ್ತು ಇವತ್ತಿಗೂ ನಮ್ಮ ಸಮಸ್ತ ಮಹಿಳೆಯರಿಗೆ ಹೆಮ್ಮೆ ಹಾಗೂ ಆದರ್ಶ ಎಂದು ಹೇಳಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪ್ರೀತಿ ರಾಜೇಶ್ ನಗರಸಭೆ ಸದಸ್ಯರು, ಶ್ರೀಮತಿ ಸಂತೋಷಿ ಅರುಣಕುಮಾರ್ ನಗರಸಭೆ ಸದಸ್ಯರು, ಶ್ರೀ ದಿಗಂಬರ್ ಮಡಿವಾಳ್ ನಗರಸಭೆ ಸದಸ್ಯರು, ಶ್ರೀ ಬಸವರಾಜ್ ಪಾಟೀಲ್ ಅಧ್ಯಕ್ಷರು ಬಸವ ಸಮಿತಿ ಹಾರುಗೇರಿ, ಶ್ರೀ ರಾಜ್ಕುಮಾರ್ ಮಂಗಲ್ಗಿ ಅಧ್ಯಕ್ಷರು ಗುಮ್ಮೆ ಕಾಲೋನಿ, ಶ್ರೀ ಬಸವಣ್ಣಪ್ಪ ನೇಳಗಿ ಶರಣಜೀವಿ ವಿದ್ಯಾನಗರ್ ಮುಂತಾದವರು ಉಪಸ್ಥಿತರಿದ್ದರು.
ಚೆನ್ನಮ್ಮಳ ಒಂದು ವೀರತೆಯನ್ನು ನೋಡ್ಬೇಕಾದ್ರೆ ಇಂಥ ಇಂಥ ಪುಟ್ಟ ಮಕ್ಕಳಲ್ಲೇ ನಾವು ನೋಡುವಂಥದ್ದು. ಇದು ಅವಳಲ್ಲಿ ಬಿತ್ತಿ ಬೆಳೆಸಿದಾಗ ಮುಂದೆ ಅನೇಕ ವೀರ ಮಹಿಳೆಯರು ಈ ನಾಡಿನಲ್ಲಿ ಹುಟ್ಟಿ ಬೆಳೆಯುತ್ತಾರೆ. ಈ ಆದ್ಯ ಶಿವಾನಂದ್ ಜನಾತೆ ಜೊತೆಗೆ ಅವಳ ಒಂದು ಹೇಳಿಕೆಯನ್ನು ಅತ್ಯಂತ ಉತ್ತಮವಾಗಿಸಲು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ಲರ ಮಕ್ಕಳಲ್ಲಿ, ಜೋರಾದ ಚಪ್ಪಾಳೆ. ಶಿಕ್ಷಣ ಜೊತೆಗೆ ಸಂಸ್ಕಾರ, ಸಂಸ್ಕಾರ ಜೊತೆಗೆ ಮೌಲ್ಯ, ಮೌಲ್ಯ ಜೊತೆ ಜೊತೆಗೆ ದೇಶಭಕ್ತಿ, ಇವೆಲ್ಲವುಗಳನ್ನು ಹುಟ್ಟಿ ಬೆಳೆಸಿದಾಗ ಮಾತ್ರ ನಮ್ಮ ಶಾಲೆಗಳು, ಶಿಕ್ಷಕರು, ಕುಟುಂಬ.
ಕರ್ನಾಟಕದ ಸ್ವತಂತ್ರ ಹೋರಾಟಗಾರಿ ಮುಂಚೂಣಿಯಲ್ಲಿ ಗುರುತಿಸಿಕೊಂಡರು. ತನ್ನ ರಾಜ್ಯವನ್ನು ಉಳಿಸಿಕೊಳ್ಳು ತನ್ನ ರಾಜ್ಯವನ್ನು ಉಳಿಸಿಕೊಳ್ಳಲು ಚೆನ್ನಮ್ಮ ಬ್ರಿಟಿಷರ ಜೊತೆಗೆ ಹೋರಾಡಿದರು. ಆ ಯುದ್ಧದಲ್ಲಿ ಬ್ರಿಟಿಷರ ಸ್ನೇ ಸೇನೆ ದೊಡ್ಡ ನಷ್ಟ ಅನುಭವಿಸಿದ್ದರು. ಆ ಯುದ್ಧದಲ್ಲಿ ಚೆನ್ನಮ್ಮ ಬ್ರಿಟಿಷರ ಚೆನ್ನಮ್ಮವನ್ನನ್ನು ಚೆನ್ನಮ್ಮವನನ್ನು ಮೋಸ ಮಾಡಿದರು. ಇದರಿಂದಾಗಿ ಚೆನ್ನಮ್ಮ ಯುದ್ಧದಲ್ಲಿ ಸೋತಳು. ಅವಳನ್ನು ಅವರನ್ನು ಬ್ರಿಟಿಷರು ಬೈಲಹೊಂಗಲದಲ್ಲಿ ಬೈಲಹೊಂಗಲದಲ್ಲಿ ಸೆರೆಯಲ್ಲಿಟ್ಟರು.
ಬಹಳ ಸಂತೋಷ ಅನಿಸ್ತು. ಅಂದ್ರೆ ಈ ಒಂದು ಜೋಶ್ ಮಕ್ಕಳಲ್ಲಿ ಇರಬೇಕು. ಅದು ಇದ್ದಾಗ ನಿಮ್ಮ ಬದುಕಿನ ಗುರಿ ಸಾಧನೆಯ ಕಡೆ ಹೋಗ್ಲಿಕ್ಕೆ ಅದು ಎಡೆ ಮಾಡಿಕೊಡುತ್ತೆ.
ಇವತ್ತಿನ ಈ ಮಕ್ಕಳೆಲ್ಲ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಮಹಿಳೆಯರು ಕೂಡ ಬಹಳ ಉತ್ಸಾಹದಿಂದ ಕೆಂಪು ಸೀರೆಯನ್ನು ಉಟ್ಕೊಂಡು ಬಂದಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಇದಕ್ಕೆ ಬೆನ್ನೆಲುಬಾಗಿ ಅನೇಕ ಪುರುಷರು ನಿಂತಿದ್ದಾರೆ. ಸಿದ್ರ ರೇವಣ್ ಸಿದ್ಧ ಜಲಾದೆ ಅಣ್ಣವರನ್ನ ಬಹಳ ಅವ್ರು ಇಲ್ಲಿ ಇರ್ಬೇಕಿತ್ತು ಅಂತ ಮನಸ್ಸು ಹೇಳ್ತಾ ಇದೆ. ಆದರೂ ಅವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನನ್ನ ಜೊತೆಲಿ ನಿರಂತರವಾಗಿ ಮಾ ಸಿದ್ದರಾಮಪ್ಪ ಮಾಸಿಮಡೆಯವರು ಮತ್ತೆ ಜಲಾದೇವರು ಸಂಪರ್ಕದಲ್ಲಿದ್ದರು. ಅವ್ರು ಹೇಳಿದಾಗ ಆಯ್ತು, ಬೀದರಿನ ಕಾರ್ಯಕ್ರಮ ಅಂದ ಕೂಡಲೇ ನನಗೆ ಇಲ್ಲಿ ಹುಟ್ಟಿ ಬೆಳೆದಿದ್ರಿಂದ ಇಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಒಂದೇ ಮಾತಿಗೆ ಒಪ್ಕೊಂಡು ಬಂದು ಬಿಡಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತೆ. ಅಂತ ಒಂದು ಉತ್ಸಾಹ ನನ್ನನ್ನು ಇಲ್ಲಿ ಕರ್ಕೊಂಡು ಬಂತಿವತ್ತು. ಅದು ಬಹಳ ವಿಶೇಷವಾದ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಮಾತಾಡಬೇಕು ಅಂತಂದಾಗ ನಾವು ಒಂದು ಸ್ತ್ರೀ ಕುಲದಲ್ಲಿ ಪ್ರತಿನಿಧಿಸುವಾಗ ಆ ಮಹಿಳೆಯನ್ನ ಜ್ಞಾಪಿಸಿಕೊಳ್ಳೋದು ಅಂದ್ರೆ ಅದೊಂದು ಸ್ವಾಭಿಮಾನದ ಸಂಗತಿ, ಅಭಿಮಾನದ ಪ್ರತೀಕ.
ಭೂಮಿಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಇರಲಿ ಅಂತ ಈ ವೇದಿಕೆಯ ಮುಖಾಂತರ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಎಲ್ಲರಿಗೂ ಗೊತ್ತಿದೆ, ಯಾರು ಮುಂದೆ ವೇಷಧಾರಿ ಇದ್ದಾರೋ ಅವರೆಲ್ಲ ವೇಷ ಹಾಕೊಂಡಿದ್ದಾರೆ, ಯಾರು ಹಿಂದೆ ಕೂತಿದ್ದಾರೆ ಅವರೆಲ್ಲರೂ ಸಹ ಇನ್ಕ್ಲೂಡಿಂಗ್ ನಮ್ಮ ಅತಿಥಿ ಮಹಿಳೆಯರಲ್ಲಿದ್ದಾರೆ ಅಂತ ಅನ್ನೋ ಮಾತು ಇದು ಇದು ಸಾಬೀತುಪಡಿಸುತ್ತೆ. ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಹತ್ತು ಹದಿನಾರು ವರ್ಷಗಳಿಂದ ಬಸವನಗರ ವಿಕಾಸ್ ಸಮಿತಿ ಬಸವನಗರ, ಕಿತ್ತೂರು ಚೆನ್ನಮ್ಮ ಬಡಾವಣೆ ಮತ್ತು ವಿದ್ಯಾನಗರ ವಿಕಾಸ್ ಸಮಿತಿ ವಿದ್ಯಾನಗರ, ಬಸವ ಸಮಿತಿ ಹಾರೂರ್ಗೆರಿ, ಈ ವರ್ಷ ಗುಮ್ಮೆ ಕಾಲೋನಿ ಸಹ ನಮ್ಮೊಂದಿಗೆ ಈ ಕಾರ್ಯಕ್ರಮವನ್ನ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಮೊದಲು ಈ ವೃತ್ತವನ್ನ ಚೆನ್ನಮ್ಮ ವೃತ್ತ ಅಂತಾನೆ ಕರೀತಿದ್ರು. ಕಾರಣ ಇಲ್ಲಿ ಕಿತ್ತೂರು ಚೆನ್ನಮ್ಮ ಶಾಲೆ ನಡೀತಿತ್ತು. ಕೆಲವು ವರ್ಷಗಳಿಂದ ಅದು ವಿದ್ಯಾನಗರ ಒಳಗಡೆ ಅದು ಯಾವಾಗ ಶಿಫ್ಟ್ ಆಯ್ತೋ, ಕೆಲವು ದಿನಗಳಲ್ಲಿ, ಕೆಲವು ತಿಂಗಳಲ್ಲೇ ಆ ಹೆಸರು ಅಳಿಸಿ ಹೋಯಿತು. ಅದು ಬಂತು, ಪ್ರಚಲಿತವಾಗಿ ಬಂದಿತ್ತು ಮೈಲೂರ್ ಕ್ರಾಸ್. ನಾವು ಹದಿನಾರು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಕಿತ್ತೂರು ಚೆನ್ನಮ್ಮ ವೃತ್ತ ಅಂತ ಅಧಿಕೃತವಾಗಿ ನಾವು ಇದನ್ನ ಹೆಸರು ಡಿ ಸಿ ಆಫೀಸ್ ಇಂದ ಇದು ಆರ್ಡರ್ ಆದ್ರೂ ಸಹ ಇವತ್ತು ಬಹುಶಃ ನಾವು ಇಲ್ಲಿ ಯಾರಿದೀವಿ ಅಷ್ಟೇ ನಾವು ಕಿತ್ತೂರು ಚೆನ್ನಮ್ಮ ವೃತ್ತ ಅಂತ ಕರಿತೀವಿ. ಇನ್ನ ಯಾರು ಅದನ್ನ ಆಟೋದವರಾಗ್ಲಿ ಅಥವಾ ಬೇರೆ ಯಾರು ನಮ್ಮ ಬೀದರ್ ಜನತೆ ಇನ್ನೂ ಅದನ್ನ ಚೆನ್ನಮ್ಮ ವೃತ್ತ ಅಂತ ಕರೀತಾ ಇಲ್ಲ. ಎಲ್ಲ ಎಷ್ಟು ವರ್ಷ ಹೀಗೆ ಕರಿತೀರಿ?
ಅಭಿಮಾನ ಇಲ್ವಾ? ಕಾಣ್ತಾ ಇಲ್ವಾ? ಬರ್ದಿದ್ದಿದೆ, ಲೈಟ್ ಹಾಕಿದ್ದಿದೆ ಅಂದ್ರು ಆಗ್ತಾ ಇಲ್ಲ. ಬಹುಶಃ ಎಲ್ವರೆಗೆ ಅಂತೀರಿ ಅನ್ರಿ, ಪರವಾಗಿಲ್ಲ. ಒಂದು ದಿವಸ ಕೆಲವೇ ವರ್ಷಗಳಲ್ಲಿ ನಮ್ಮ ಅಣ್ಣವ್ರು ಇರೋತನ, ನಮ್ಮ ಹಿರಿಯ ಜೀವಿ ತಂದೆ ಸ್ವರೂಪ ಇರೋ ತನ್ನ ಅಲ್ಲಿವರೆಗೆ ಬಸವಣ್ಣ ಅಣ್ಣವ್ರು ಇರೋತನ ನನಗನ್ಸುತ್ತೆ ಅವರ ಕೈಯಿಂದನೇ ಈ ವೃತ್ತದಲ್ಲೇ ರಾಣಿ ಚೆನ್ನಮ್ಮನ ಒಂದು ಕಂಚಿನ ಮೂರ್ತಿಯನ್ನು ಯಾವಾಗ ಅವರಣ ಅನಾವರಣ.
ಬೆಂಗಳೂರು ವಿಧಾನಸಭೆಯಿಂದ ಬೀದರ್ವರೆಗೆ ಎರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿದ ಎಂಎಸ್ಸಿ ಎಂಟೆಕ್ ಪದವೀಧರ ನಾಗರಾಜ್ ಕುಲ್ಗುಟ್ಕರ್ ಹದಿನೈದು ಜಿಲ್ಲೆಯಲ್ಲಿ ಎರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಅಭಿಯಾನದ ಮಾಡುತ್ತಿರುವ ಪದವೀಧರ ಯುವಕ. ಈ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಜನಜಾಗೃತಿ ಮೂಡಿಸಲು ಯತ್ನಿಸಿದ ಯುವಕ ನಾಗರಾಜ್ ಕುಲ್ಗುಟ್ಕರ್ ಮಾತನಾಡಿ, ಈ ಅಭಿಯಾನ ಮುಖ್ಯ ಉದ್ದೇಶ ಭ್ರಷ್ಟರು, ಜಾತಿವಾದಿಗಳು, ಕೋಮುವಾದಿಗಳು ಮತ್ತು ಕುಟುಂಬ ರಾಜಕಾರಣ ಮಾಡುತ್ತಿರುವವರನ್ನು ಅಧಿಕಾರದಿಂದ ದೂರ ಇಡಬೇಕು ಎಂದು ತಿಳಿಸಿದರು. ಅದೇ ರೀತಿ ಬೀದರ್ನಿಂದ ಯಾದಗಿರಿ, ಕಲಬುರಗಿ, ರಾಯಚೂರಿನತ್ತ ಪಾದಯಾತ್ರೆ ಮುಂದುವರೆಸಿದರು. ಭ್ರಷ್ಟಾಚಾರ ಮುಕ್ತ ಚುನಾವಣೆ ದೇಶದಲ್ಲಿ ನಡೆಯಬೇಕು ಅನ್ನೋದು ಪದವೀಧರ ಯುವಕರ ಕನಸು. ರಸ್ತೆಯುದ್ದಕ್ಕೂ ಜನರಿಂದ ಉತ್ತಮ ರೆಸ್ಪಾನ್ಸ್. ಅಲ್ಲಲ್ಲಿ ಉಪಹಾರ, ಊಟ ನೀಡಿ ಪಾದಯಾತ್ರೆ ಮಾಡಲು ಹೊರಟ ಯುವಕರಿಗೆ ಜನರು ಬೆಂಬಲ ಸೂಚಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ಕಲ್ಕುಟ್ಕರ್, ಬಾಗಲಕೋಟೆ. ಈಗ ಸ್ವಚ್ಛ ವಿಧಾನಸಭೆಗಾಗಿ ನಾನು ಬೆಂಗಳೂರಿನಿಂದ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೂ ಅಭಿಯಾನ ಹಮ್ಮಿಕೊಂಡು ಈಗ ಹದಿನೈದನೇ ಜಿಲ್ಲೆಯಾಗಿ ಬೀದರ್ಗೆ ಬಂದಿದ್ದೇನೆ. ಈ ಒಂದು ಅಭಿಯಾನದ ಮುಖ್ಯ ಮೂರು ಉದ್ದೇಶಗಳು. ಮೊದಲನೇದು, ಭ್ರಷ್ಟರು, ಜಾತಿವಾದಿಗಳು, ಕೋಮುವಾದಿಗಳು ಮತ್ತು ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಬೇಕು. ಮತ್ತೆ ಜನಪರ ಕಾಳಜಿ ಇರ್ತಕ್ಕಂಥ ವಿದ್ಯಾವಂತರು, ಸುಸಂಸ್ಕೃತರು ಒಂದಾಗಿ ಒಗ್ಗಟ್ಟಾಗಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬರಬೇಕು. ಇನ್ನು ಮೂರನೇದು, ಮತದಾರ ಪ್ರಭುಗಳು ಏನಿದ್ದೀರಿ, ತಾವು ಚುನಾವಣೆ ಸಂದರ್ಭದಲ್ಲಿ ಹಣ, ಎಂಡ, ಸೀರೆ, ಕುಕ್ಕರು ಇನ್ನು ಯಾವುದೂ ಆಮಿಷಕ್ಕೊಳಗಾಗದೆ ತಮ್ಮ ಮತವನ್ನು ಮಾರಿಕೊಳ್ಬಾರ್ದು. ಮತ್ತೆ ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯಗಳನ್ನು ಮಾಡಿದ್ರು ನನ್ನ ಜಾತಿಯನ್ನು ನನ್ನ ಧರ್ಮದವನು ಅಂತ ಮತ ಹಾಕೋದನ್ನ ಬಿಟ್ಟು ಜನಪರ ಕಾಳಜಿ ಇರ್ತಕ್ಕಂಥ ಪ್ರಬುದ್ಧ ವಿದ್ಯಾವಂತರನ್ನ ಆಯ್ಕೆ ಮಾಡಿ ವಿಧಾನಸಭೆ ಕಳಿಸುವ ಮುಖಾಂತರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದಲ್ಲಿ ಈ ಭ್ರಷ್ಟ ದುಷ್ಟ ಏನು ರಾಜಕೀಯ ವ್ಯವಸ್ಥೆ ಇದೆ, ಇದನ್ನ ಪರಿವರ್ತನೆ ಮಾಡ ಮಾಡುವ ನಿಟ್ಟಿನಲ್ಲಿ ಚಿಂತನೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಅದರಲ್ಲೂ ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನತೆಯಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಮೊತ್ತದ ಮೂವತ್ತೊಂದು ಜಿಲ್ಲೆ, ಆ ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಪೂರ್ವ ಈ ಒಂದು ಅಭಿಯಾನ ಹಮ್ಮಿಕೊಂಡು ನಾನು ಸಾಗ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಬೀದರ್ನಲ್ಲಿ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಎರಡ್ನೂರ ಒಂದನೇ ಜಯಂತ್ಯೋತ್ಸವ ಆಚರಣೆ. ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಜನಪರ ಆಡಳಿತಕ್ಕಾಗಿ ಸ್ವಚ್ಛ ವಿಧಾನಸಭಾ ಅಭಿಯಾನ ಪಾದಯಾತ್ರೆ. ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.